ಸಾಮಾನ್ಯ ಹೊತ್ಕೊಂಡೋಗೋದು ಸಹ ಎಲ್ಲಾನು ಮನೆ
ಹೋಲ್ ಒಳಗೆ ಕೇಳಲ್ಲ.
ಹೇಳು ಏನೇನ್ ಮಾಡವೆ ಅಂತ
ಒಳಗೆ ಹಂಚುಗಳೆಲ್ಲ ಕೆಳಗೆ ಕೆಳಗ್ ಬಿಡೋದು, ಉಯ್ಯಾಲೆ ಆಡೋದು, ಈ ತರ ಮಾಡ್ತಾರೆ ಸರ್.
ಇದೇನಿದೆ ಎಲ್ಲ ನಿಮ್ಮ ಎಲ್ಲ ಮನೆ ಸೋರ ಇಡೀ ಮ-
ಹ್ಞೂ ಹೌದು ಸರ್.
ಒದ್ರ ಬಿಟ್ಟರೆ ಸರ್, ನಾವ್ ಇರಕ್ ಆಯ್ತಾ ಇಲ್ಲ, ಎದುರ್ಕೊಂಡು ಹಿಂದ್ ಕಡೆ ಜೋಪಾರ್ನಲ್ಲಿ ಯಾರ್ದೋ ಮನೆ ದೇವಲಿವಿ ಸರ್.
ಏನೇನು ಸರ್ ಇರೋದು ಇದ್ರೊಳಗೆ?
ನೋಡಿ ಸರ್, ಈ ತರ ಎಲ್ಲ ಮಾಡವಲ್ಲ, ಮನೆ ಸಂಸಾರ ಇರ್ತಾರೆ, ಮಲ್ಕತ್ತಾರೆ, ಮೇಲಿಂದ ಏನಾರು ಬೀಳ್ತು.
ತೊಟ್ಟಿ ಅಟ್ಟಿ ಅದು ಸರ್. ಈಗ ನಾವು ಕೋಟ ವಾಸಕ್ಕೂ ಇಲ್ಲ ಐತಿ ನೋಡಿ, ಇದ್ರಲ್ಲೇ ಎಡೆ ಇಕ್ಬೇಕು ಸರ್ ಇವತ್ತು ಉಪವಾಸಕ್ಕೆ.
ಇವತ್ತು ಹಬ್ಬ
ಏನು ಕಾಳು ಕಡ್ಡಿ ಬಿಡಲ್ಲ, ಅಕ್ಕಿ ಬಿಡಲ್ಲ, ಖಾರ ಪುಡಿ ಬಿಡಲ್ಲ, ಪ್ರತಿ ಒಂದು ತಿನ್ಕೊಯ್ತವೆ ಅಲ್ಲ.
ನೋಡಿ, ಈ ತರ ಈ ತರ ಇದ್ರೆ ಎಲ್ಲಿ ಸರ್ ಎಡೆ ಇಕ್ಕೋದು? ಏನಾರು ಕಸ್ಕೊಂಡ್ ಬೀಳ್ತು ಅಂದ್ರೆ ಏನಾರು ಕಸ್ಕೊಂಡ್ ಬೀಳ್ತು ಅಂದ್ರೆ ಮನ್ಗಿರೋ ಮೇಲೆ ಹೋಯ್ತಾರೆ.
ಏನ್ ಮಾಡೋದು ನಾವ್ ಇಲ್ಲಿ?
ಯಾರು ಹೊಣೆ, ಜವಾಬ್ದಾರಿ ಯಾರು
ನೈಟ್ ಹೊತ್ತು ಇರ್ತೀವಿ, ಒಂದೇ ಸರಿ ಹಿಂಗ್ ಮಳೆ ಬಂದಾಗ ನಾವ್ ಎಲ್ಲಿ ಹೋಗೋದು, ಎಲ್ಲಿರೋದು?
ಅಂದ್ರೆ ಇನ್ನೊಂದ್ ಮೇಲೆ ಹೋಯ್ತಾರೆ. ಇದು ಯಾರು ತನಿಖೆ ಯಾರು ಏನು ಮಾಡ್ತಲ್ಲ ಸರ್. ಎಲ್ಲ ಮಾಡ್ತೀವಿ, ಅದ್ ಮಾಡ್ತೀವಿ, ಇದು ಮಾಡ್ತೀವಿ ಅಂತ
ಅಮ್ಮ, ನಿಮ್ಮ ಹೆಸರು ಏನಂತ?
ಇವರೆಲ್ಲ ಎಲ್ಲಿದ್ರಲ್ಲ?
ಬಂದ್ರು ಸುಕನೇಟಿ.
ಹಾ, ಅಯ್ಯೋ ಸುಕನ್ಯಕ್ಕ ಹಸಿ ಬಂದಿಲ್ಲ ಕಣ್ಲೆ, ಒಂದ್ ಐವತ್ ಬಂದವೆ. ವಿಡಿಯೋ ಕಾಲ್ ಅಂತ ಆಸೆಂಟಿ ಮಾಡು. ಅಯ್ಯೋ ತೋರ್ಸು ತೋರ್ಸು. ಈಗ ಈ ಕಡೆ ಕಡೆ.